ಇಚ್ಚಿಕ್ಕ ವಿಷ ಯಾವಾಗ ತಗೋತಿ ತಗೋತ ಬಿಟ್ಟು ಪಾಲ ನನಗಿರ್ಲಿ ಒಂದೇ ಬಾಳೆನಾಗ ಹೊಡದ್ರ ಚೆಂಡ್ ಹಳ್ಳೂರ್ಕ ಹೋಗಿಲಿಕ್ಕೆ ನನ್ಗೆ ಅಳಿಗೆ ಪಿಂಟು ಮಾಸ್ತರ್ ತೆಕರಿ ಬಿಡ್ರಿ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಹೌದು ಹೌದು ವಿಷ ಜ್ಞಾನದಾಗ ವಿತ್ತಲ್ಲ ಹೌದು ಅದಕ್ಕ ನೀ ರೈತರ ಹಿಡಿತ ಯಾನ ನೌಕರದಾರ ಹಿಡಿತಿ ವಿಚಾರ ಮಾಡಿ ಹಿಡಿ ಸುಮ್ಮ ಹಿಡಿ ಬೇಡ ಟೈಮದ ಭಕ್ತಾದಿಗಳಿಗೆ ತನ್ನ ಇಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂತ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಮೂಲ ಮಾಲಕ ಹೌದು ತಂದಿನಾದ ಕುಂಬಾರಿ ಗೆನಿಶತ್ತಮುತ್ತನ ದಿವ್ಯ ಚರಣಕ್ಕೆ ಕೂಡ ಅನಂತ ಅನಂತ ಕೊಟ್ಟ ಭಕ್ತಿದಿಂದ ವಂದನೆಗಳನ್ನು ಹೇಳಿ ಹೇಳಿ ಯಾವ ಸುವರ್ಣ ಕರ್ನಾಟಕದಲ್ಲಿ ಹೆಸರುವಾಶಿವಂತ ಇದು ಪುಣ್ಯ ಪವನ ಕ್ಷೇತ್ರ ಹೆಬ್ಬಳ್ಳಿ ಪಾವನ ಕ್ಷೇತ್ರದಲ್ಲಿ ಬಬಲೇಶ್ವರ ತಾಲೂಕು ವಿಜಯಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರ ಹೆಬ್ಬಳ್ಳಿ ಗ್ರಾಮದಾಗ ಇವತ್ತ ತಂದಿನಾದಂತ ಹೆರಡೇಶ್ವರ ದೇವರ ಒಂದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತ ನಾವು ನೀವು ಎಲ್ಲರೂ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೊಟ್ಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಹೇಳಿ ಅದರಂತೆ ಇವತ್ತಿನ ದಿವಸ ಹಗಲ ಜಾಗರಣೆ ನಿಮಿತ್ತಕ್ಕಾಗಿ ಎರಡ ಕಲಾವಿದರಿಗೆ ಬರ ಕಲಾವಿದರು ಬಂದುದಾಗಿ ಬಂದಾರಪ್ಪ ಯಾವ ಖ್ಯಾತ ಕಲಾವಿದರು ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದ ವೀರಭದ್ರೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಲ್ಲಿ ಮುಖ್ಯ ಪಾತ್ರ ವಹಿಸಿದಂತ ಯಾರಪ್ಪ ಅವರು ಹದಿನೆಂಟು ಪುರಾಣ ಬಲ್ಲವರದ್ದಂತ ನಮ್ಮ ಹಳ್ಳೂರದ ಸತ್ಯವ ಕಾಕ ಅವರಿಗೆ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮಕ್ಕೆ ಕೂಡಸುದಾಗಿ ಅದು ಕೂಡ್ಶಾರ್ಯಪ್ಪ ಅದಕ್ಕೆ ನಮ್ಮ ಹಳ್ಳೂರ ಸತ್ಯವ ಕಾಕ ಹಾಗ ಅವರೆಲ್ಲರ ಸಂಗಡಿಗರಿಗೆ ಮೇಲಾಗಿ ಒಂದ ಪುರಾಣ ರಚನೆ ಮಾಡಿಗಾರರು ಶಿವಣ್ಣವರು ಇಲ್ಲಿ ಬಂದಾರಪ್ಪ ಬಂದಾರ ಅವರಿಗೆ ಕೂಡ ಗೆನಿಶಿತ ಮತ್ತಿನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ತತ್ವಜ್ಞಾನಿಗಳ ಇವತ್ತ ಇದು ಶ್ರಾವಣ ತಿಂಗಳ ಆದ ಬಳಿಕ ಇದು ಒಂದು ಗಣೇಶ್ ಚತುರ್ಥಿ ಪ್ರಾರಂಭ ಹೌದು ಎಡಬಿಡದೆ ಕಾರ್ಯಕ್ರಮ ಸಾಗಿ ನಡೆದಾವದಾವ್ರಿಪ್ಪ ಇವತ್ತು ಅನಭಾವದಿಂದ ತಾವೆಲ್ಲಾರು ಇದು ಹೆಬ್ಬಾಳಟ್ಟಿ ಪುಣ್ಯ ಕ್ಷೇತ್ರದಾಗ ಬಾಳ್ ಮಾಡಿನ ಒಂದ್ ಎರಡು ಸರಿ ಊರಿಗೆ ಬಂದಿರಬಹುದು ಹೌದು ಇವತ್ತ ಹಳ್ಳೂರು ಸತ್ಯಮಾಕ್ರ ಜೊತೆ ಕಾರ್ಯಕ್ರಮ ಕೂಡಿಸಿರಿ ವಿಷಯ ಹೆಂಗ ಹೆಂಗ ಆಗತ್ತದ ಅನ್ನೋದು ಇವತ್ತು ನೀವೆಲ್ಲ ತೂಕ ತಕಡಿ ಇಟ್ಕೊಂಡೆ ಕೂತೀರಿ ಹೌದು ಅದಕ್ಕ ಈ ಮತ್ಯ ಪೌಳಿಯಲ್ಲಿ ಎಷ್ಟು ಮಂದಿ ತತ್ವಜ್ಞಾನಿಗಳು ಬಲ್ಲವರು ಹಾಗೂ ಖ್ಯಾತ ಡೊಳ್ಳಿನ ಕಲಾಗಾಯನ ಸಂಘದವರು ಇದೇ ನಮ್ಮ ಯಾವ ಚಿಕ್ಕಲಿಗಿ ಗ್ರಾಮದ ಅಮೋಕ್ಷಿದ್ದೇಶ್ವರ ಢೊಳ್ಳಿನ ಸಂಘದವರು ಕೂಡ ಬಂದಾರ ಅದಕ್ಕೆ ಎಲ್ಲ ನಮ್ಮ ಹಿರಿಯರಿಗಾಗಲಿ ತಾಯಿ ತಂದಿಗಳಿಗಾಗಲಿ ಅಣ್ಣ ತಮ್ಮರಿಗಾಗಲಿ ತಮ್ಮೆಲ್ಲರ ಋದು ಆತ್ಮದಲ್ಲಿ ಸದಾ ಕಾಲ ಸಾಕ್ಷಿ ರೂಪವಾಗಿ ಬೆಳಗತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ನೋಡ್ರಿ ನಮ್ಮ ಕಾಕ ಅವರು ಮಾತಾಡಿದ್ರು ಇವತ್ತು ಇವತ್ತ ಕುಂಬಾರಿಯವರು ಬಂದಾರ ಇಷ ಯಾವಾಗ ಇಡುತ್ತಾರ ಅನ್ನೋದು ನೀವು ದೈವದವ್ರು ವಿಚಾರ ಮಾಡಿ ಒಂದು ಇಷೆ ಇಡು ಅಂದ್ರೆ ಇಡುತ್ತೇವ ಇಲ್ಲದ್ರ ಅಚ್ಚಿಕ ಪಿಂಟು ಮಾಸ್ತರ ಹೌದು ಗುರುನಾಥನ ಸೇವಾಗಾಗಿ ಇವತ್ತು ನೀವೆಲ್ಲ ಪ್ರಪಂಚ ಬದಿಗೆ ಹೌದು ಪ್ರಪಂಚ ಬದಿಗೆ ಒತ್ತೀರಿ ಹೌದು ಗುರು ಸೇವಾದಾಗ ಇವತ್ತು ಇಲ್ಲಿ ಒಂದು ಪತ್ರಕಾಲಾಗ ಬಂದಿರಿ ಬಂದಾರ ಪಾತ್ರ ಜಗತ್ತದಾಗ ಇದೆಲ್ಲ ಪಾತ್ರದ ಪ್ರತಿಯೊಬ್ಬ ಪಾತ್ರಧಾರಿಗಳಿದ್ದೆವು ರೂಪ ಬ್ಯಾರೆ ಮಾಡ್ಯಾನ ವರ್ಣ ಬ್ಯಾರೆ ಮಾಡ್ಯಾನ ಬಣ್ಣ ಬ್ಯಾರೆ ಮಾಡ್ಯಾನ ಹೌದು ಗಂಟ ಬ್ಯಾರೆ ಕೊಟ್ಟನ ಕರೆ ಅವನಿಗೆ ಅನಿಸತಕ್ಕಂತ ಒಂದೊಂದು ಕಲೆ ಇಟ್ಟಾನ ಇಟ್ಟ ಅವನಿಗೆ ತಕ್ಕಂತ ಒಂದೊಂದು ಕಲೆ ಇಟ್ಟಾನಂದ್ರಪ್ಪ ಸೃಷ್ಟಿಕರ್ತ ಬಹಳ ದೊಡ್ಡವನ ಇವತ್ತು ನಾವು ನೀವ್ ಎಲ್ಲರೂ ಒಂದು ಪಾತ್ರ ಹೌದು ಮಾಡುದು ಅದಕ್ಕೆ ಗುರು ಸೇವಾ ಸಿಗುದು ಪಾರಮಾರ್ಥದ ನೋಡ್ರಿ ಇದು ಸಿಗುದು ದುರ್ಲಾಭ ಅದ ಶಿಕ್ಷಣ ಗುರು ಶೇವ ಹೌದು ದುರ್ಲಾಭಾನೋ ನಮದು ನಿಮ್ಮದು ಹಿಂದಿನ ಜನ್ಮದ ಸುಕೃತದ ಪುಣ್ಯ ಇತ್ತಂದ್ರೆ ಸಿಗುತ್ತದ ಹೌದು ಅದಕ್ಕೆ ಶಿಖರ ಭವಲಾಭ ಅಂತೇಳಿ ಹೇಳುತ್ತಾರೆ ಹೌದು ಹೌದು ಗುರುನಾಥನ ಶಿವ ಯಾರಿಗೆ ಸಿಗಂಗಿಲ್ಲ ಹೌದು ಸಿಗುತ್ತದ ಅಂದ್ರೆ ಹಿಂದಿನ ಜನ್ಮದ ಪ್ರಾರಬ್ಧ ಸುಕ್ರೂದ ಪುಣ್ಯದತೆ ತಿಳ್ಕೋಬೇಕು ಹೌದು ಇವತ್ತ ಈ ವೇದಿಕೆ ಮ್ಯಾಗ ಅಪ್ಪ ಮಗನ ಜಗಳ ಆಗತ್ತದ್ರಿಪ್ಪ ಏನಾಗತ್ತದ ಜಗಳ ಜ್ಞಾನದಿಂದ ಜಗಳ ಇಲ್ಲಿ ಹೌದು ಪುರಾಣ ಬಲ್ಲವರದಾರ ಅರ್ದ ಅರ್ದುಕೊಂಡು ಕುಡ್ದವ್ರದಾರ ಹೌದು ಅವ್ರ ಜೊತೆ ಇವತ್ತ ವಾದ ಹಾಕಿ ಜ್ಞಾನ ಬಳಕೆ ಮಾಡಿಕೊಂಡು ತಗೋಬೇಕಾಗ್ಯದ ಹೌದು ಅದಕ್ಕ ಬಂಧುಗಳೇ ನಿಮ್ಗೆ ನಂದೊಂದು ವಿನಂತಿ ಅದ ಏನತ್ರಪ್ಪ ಏನರೇ ಇಷಾಯ ನಮಗೆ ಇಡುವತ್ತಿರೋ ಏನೋ ನೀವು ಒಂದು ಬಂದು ಹೇಳತ್ತೀರಿ ಯಾವ ಮಾಡಿ ನಾವೇ ಇಡುಶ್ ಹ್ಯಾಂಗ ಗುಟ್ಟದ ಮಾದು ಇಲ್ಲಿ ಒಂದು ಇಶ್ ಇಡುದರಪ್ಪ ಜಗತ್ತಾದಾಗ ಯಾರ ಧರ್ಮ ದೊಡ್ಡದು ಯಾರ ಕರ್ಮ ದೊಡ್ಡದು ಕರ್ಮದಿಂದ ಮುಕ್ತಿಗೆ ಹೋದವ್ರಿ ಯಾರು ಧರ್ಮದಿಂದ ಮುಕ್ತಿ ಹೋದವ್ರು ಯಾರು ಹೌದು ಇದು ಬೇಡ ಅಂದ್ರೆ ಅಂದ್ರೆ ನೀವು ಒಂದು ಹೊಸದ್ ಏನ್ರಿ ಇಡುತ್ತಾ ಅಂದ್ರಿ ಅಂದ್ರೆ ಇಡ್ರಿ ಏನು ಇಡ್ತಾರ ಏನ್ ಇಟ್ಟಾರ ಜಗತ್ತದಾಗ ಸಾಲಿ ಕಲೀಲಾರದೆ ಹೌದು ಹೆಗಲ ಮ್ಯಾಗ ಬಾರ್ಕೋಲ್ ಗುಡಿ ಹಾಕೊಂಡು ಸೂರ್ಯ ಹೊಂಟ ಬಳಕೆ ಎತ್ಕೊಳ್ಳ ತಗೊಂಡು ಹೊಲದಾಗ ಕೂಲಿ ಮಾಡಿರ್ತಕ್ಕಂಥ ರೈತ ದೊಡ್ಡವು ಯಾರ ವಿದ್ಯಾ ಪ್ರವೀಣ ಆಗಿ ನೌಕರಿ ಮಾಡದಂತ ದೊಡ್ಡವ ಹೌದು ಇದೇ ಇಲ್ಲಿ ಇಟ್ಟಾರ ಇಟ್ಟಾರ ಇದ್ರ ಒಳಗ ರೈತರ ಅಪ್ಪ ಹಿಡ್ದಂದ್ರ ಕಲತವನ್ನು ನಾ ಹಿಡಿತ ಹೌದಿಲ್ರಿ ಇಶಯ್ ಅಂತೂ ನಾ ಇಟ್ಟವನಿದು ಹೌದು ಅವರು ಇಟ್ಟವರಲ್ಲ ಹೌದು ಖರೆ ಇಶಯ್ ಇಟ್ಟವ್ರ ಯಾರು ಕಮಿಟಿ ಅವ್ರಪ್ಪ ಕಮಿಟಿ ಅವರದಾರ ಹೌದು ಒಂದ ರೈತ ದೊಡ್ಡವ ಹೌದು ಯಾನ ನೌಕರದಾರ ದೊಡ್ಡವರು ಹೌದು ಹೌದು ಇಶಯದಾಗ ನಮ್ಮ ಸತ್ಯಾಪ ಕಾಕವರ ಜೊತೆ ಇಲ್ಲಿ ವಾದ ಹಾಕುವ ತಾಕೋತಿ ವಿಷಯ ಬಳಕೆ ಮಾಡುದದ ಕರೆ ಎರಡು ಇಶಾದ ಯಾವಾಗ ನಿಮ್ಗೆ ಅನುಕೂಲ ಬರ್ತದೆ ನೋಡ್ರಿ ಅದು ಹಿಡದೇ ಬಿಡು ಹೌದು ಕರೆ ವಾದ ಕುರುಕ್ಷೇತ್ರ ಯುದ್ಧದೊಳಗೆ ರಣಭೂಮಿಯಾಗ ವೀರ ಸೂರಾಗಿ ವಾದ ಯಾರು ದ್ವಾಪಾರದಾಗ ಮೂರು ಲೋಕದ ಗಂಡ ಅರಸೂಡ ಹೌದು ಕುರುಕ್ಷೇತ್ರದ ಯುದ್ಧನೇ ಏನ ಇಲ್ಲ ಅದಕ್ಕೆ ಮುಂಚಿತವಾಗಿ ಹೌದು ಎಲ್ಲಿ ಹನ್ನೆರಡು ವರ್ಷ ತೀರ್ಥ ಬಂದ ಬಳಿಕ ಮಣಿಪುರ ಪಟ್ಟಣದ ಭಾಗದೊಳಗೆ ಸಂಚಾರ ಮಾಡಕೊತ ಹೋದ ಸಮಯದಾಗ ಏನಾಗಿದ್ರಪ್ಪ ಚಿತ್ರಾಂಗಿ ಜೊತೆ ಅರ್ಜುನ ವಿವಾಹ ಗಾಂಧರ್ವಿವಾಹ ಹೌದು ಒಂದ ಮಗ ಹುಟ್ಟಿ ಬಂದ ಅವನೇ ಯಾರು ಯಾರಪ್ಪ ಬಬ್ರುವಾನ ಹೌದು ಅರ್ಜುನನ ಮಗ ಬಬ್ರುವಾನ ಹೌದು ಕರೆ ಯಾವಾಗ ಕುರುಕ್ಷೇತ್ರ ಯುದ್ಧ ಆದ ಬಳಕ ಮತ್ತೊಮ್ಮೆ ಅರ್ಜುನ ಶ್ಯಾಮ ಶ್ಯಾಮಕರಣ ಕುದುರೆ ಕಾಲಾಗ ಹೌದು ಅವಾಗ ಅಪ್ಪನ ಜೊತೆ ಮಗನ ವಾದ ಆಗಿ ಅಲ್ಲಿ ಯುದ್ಧ ಆಗ್ಯದ ಇಬ್ರು ಯುದ್ಧಕ್ಕೆ ನಿಂತಾರ ನಿಂತಾರಪ್ಪ ಮೂರು ಲೋಕದ ಗಂಡ ಇದ್ದಂತ ಅರ್ಜುನ ಮಗನ ಜೊತೆ ಯುದ್ಧ ನಿಂತ್ರ ಮಗ ಪಬ್ರುವನ ಬಾಣ ಹೊಡೆದ್ರ ಅರ್ಜುನನ ಚಂಡ ಗಾಳಿಪಟ ಆಗಿ ಬಿತ್ತು ಧರಣಿಗೆ ಅದರಂತೆ ಇವತ್ತು ಹೆಬ್ಬಾಳಟ್ಟಿ ಪುಣ್ಯ ಕ್ಷೇತ್ರದಾಗ ಬಹಳ ಹಿಂದದ ಮ್ಯಾಗ ಇದೇ ಎರಡು ಮ್ಯಾಳಿಗೆ ಹೇಳಿ ಕೂಡಶ್ಯಾರ ಹೌದು ಈ ಚಿಕ್ಕ ಬಬ್ರು ಅಚ್ಚಿಕ್ಕ ಅರ್ಜುನನ ಹೌದು ತಗೋತ ಬಿಟ್ಟು ಪಾಲ ನನಗಿರ್ಲಿ ಒಂದೇ ಬಾಳಿನಾಗ ಹೊಡದ್ರ ಚಂಡ ಹಳ್ಳೂರ್ಕ ಹೋಗಿಲಿಕ್ಕೆ ನನ್ಗೆ ಅಳಿಗೆ ಪಿಂಟು ಮಾಸ್ತರ್ ತಿಕ್ಕರಿ ಬಿಡ್ರಿ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಹೌದು ಹೌದು ವಿಷಯ ಜ್ಞಾನದಾಗ ಹೌದು ಜಗಳ ನಮ್ಮದಲ್ಲ ಹೌದು ಅದಕ್ಕ ನೀ ಏನ ರೈತರದ ಹಿಡಿತೋ ಯಾನ ನೌಕರದಾರ ಹಿಡಿತಿ ವಿಚಾರ ಮಾಡಿ ಹಿಡಿ ಸುಮ್ಮ ಹಿಡಿ ಬೇಡ ಯಾವಾಗ ಹಿಡಿತಿ ವಿಚಾರ ಮಾಡಿ ಹಿಡಿದು ಮಾತಾಡು ಬಿಟ್ಟ ಪಾಲ ನನಗ ಆ ಸದ್ಗುರುನಾಥನ ಯಾರು ಎತ್ತಿದ ಬುದ್ಧಿ ಕೊಡ್ತಾ ನನ್ನ ಹಿರುಡೇಶ್ವರ ಮತ್ತೆನ್ನ ಯಾವ ರೀತಿಯಿಂದ ಆಶೀರ್ವಾದ ಆಗುತ್ತದ ಆ ರೀತಿಯಿಂದ ಮಾತಾಡುತ್ತ ಹೋಗ್ತೇ ಎಲ್ಲ ದೈವದವರ ಅಪ್ಪಣೆ ಮೇರೆಗೆ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರ ಅನುಭಾವದವರಿಗೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ಕಳ್ಕೊಳ್ಳಿ ವಿನಂತಿ ಅದಕ್ಕೆ ನನ್ನ ಹಿರುಡೇಶ್ವರ ಮತ್ತೆನ ಯಾತ್ರಾ ಕಮಿಟಿ ಹೆಬ್ಬಳಹಟ್ಟಿ ಗ್ರಾಮದ ತತ್ವಜ್ಞಾನಿಗಳ ನೂರ ಒಂದು ರೂಪಾಯಿ ಕಿಲೋ ಕಾಣಿಕೆ ಕೊಟ್ಟಿದ್ದಾರ ಆ ನನ್ನ ಕಮಿಟಿಯವರು ಮಾಡುವಂಥ ಗುರುನಾಥನ ಸೇವಾದಲ್ಲಿ सद्गुरुनाथ